ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಉತ್ತರಾಖಂಡ ದುರಂತ, ಎಲ್ಲ ಒಂಬತ್ತು ಕನ್ನಡಿಗರ ಶವ ಪತ್ತೆ. ಇಂದು ಬೆಂಗಳೂರಿಗೆ ಪಾರ್ಥಿವ ಶರೀರ ಆಗಮನ. ಬದುಕುಳಿದ ಮೂವತ್ತಾರು ಚಾರಣಿಗರು ಸುರಕ್ಷಿತವಾಗಿ ನಿನ್ನೆ ತವರಿಗೆ ವಾಪಸ್. ಉತ್ತರಾಖಂಡದ ಸಹಸ್ರತಾಲ್ಗೆ ಟ್ರೆಕ್ಕಿಂಗ್ಗೆ ತೆರಳಿ ಪ್ರತಿಕೂಲ ಹವಾಮಾನದಿಂದ ಮೃತಪಟ್ಟಿದ್ದ ನಗರದ ಒಂಬತ್ತು ಚಾರಣಿಗರ ಶವಗಳು ಪತ್ತೆಯಾಗಿವೆ. ಇನ್ನು ಹಿಮಗಾಳಿಯಲ್ಲಿ ಸಿಲುಕಿ ಬದುಕುಳಿದ ಹದಿಮೂರು ಮಂದಿಯನ್ನು ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿ ರಕ್ಷಿಸಿದ್ದು, ಗುರುವಾರ ರಾತ್ರಿ ಕೆಂಪೇಗೌಡ ವಿಪ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದೆ. ಹಿಮಗಾಳಕ್ಕೆ ಸಿಲುಕಿಗೆ ಸಾವನ್ನಪ್ಪಿದ ಒಂಬತ್ತು ಮಂದಿಯಲ್ಲಿ ಬುಧವಾರ ಶ ಐವರ ಶವ ಪತ್ತೆಯಾಗಿದ್ದವು. ಗುರುವಾರ ಮುಂಜಾನೆ ಕಾರ್ಯಾಚರಣೆ ನಡೆಸಿ ಇನ್ನುಳಿದ ನಾಲ್ಕು ಶವಗಳನ್ನು ಪತ್ತೆ ಹಚ್ಚಲಾಗಿದೆ. ಆದರೆ ಕಾನೂನು ಪ್ರಕ್ರಿಯೆ ಪೂರೈಸಲು ಹೆಚ್ಚು ಸಮಯ ಬೇಕಾಗುವುದರಿಂದ ಶುಕ್ರವಾರ ಪಾರ್ಥಿವ ಶರೀರವನ್ನು ನಗರಕ್ಕೆ ತರಲಾಗುವುದು. ಪವಾಡಸದೃಶವಾಗಿ ಬದುಕುಳಿದ ಹದಿಮೂರು ಚಾರಣಿಗರು ಗುರುವಾರ ರಾತ್ರಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರೊಂದಿಗೆ ಸುರಕ್ಷಿತವಾಗಿ ಆಗಮಿಸಿದರು. ದುರಂತದಲ್ಲಿ ಮೃತಪಟ್ಟಿದ್ದ ಸಿಂಧು ವಕೀಲ, ಆತ ಸುಧಾಕರ್, ಸುಜಾತ ಮಧುರವಂಗಡಿ, ವಿನಾಯಕ ಮಧುರವಂಗಡಿ, ಚಿತ್ರಾ ಪ್ರಣೀತ್ ದೇಹಗಳು ಬುಧವಾರ ಪತ್ತೆ ಹಚ್ಚಿ ವಿಮಾನ ಮೂಲಕ ಉತ್ತರಕಾಶಿ ರವಾನಿಸಲಾಯಿತು. ಗುರುವಾರ ಮುಂಜಾನೆ ಕಾರ್ಯಾಚರಣೆ ನಡೆಸಿ Padmanabh, K V Venkataprasad, K Anantharangappa, Padmini Hegde ಅವರ ಶವವನ್ನು ಪತ್ತೆ ಹಚ್ಚಿ ಉತ್ತರಕಾಶಿಗೆ ಕಳುಹಿಸಲಾಗಿತ್ತು. ಅಲ್ಲಿ ಸ್ಥಳೀಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಬಳಿಕ ಡ್ರೋ ಡೆಹ್ರಾಡೂನ್ಗೆ ಕರೆದೊಯ್ಯಲಾಯಿತು. ಅವಘಡದಲ್ಲಿ ಸಿಲುಕಿಕೊಂಡ ಸೌಮ್ಯ ಕೆನಾಲೆ ಸಂಸ್ಕೃತಿ ರಕ್ಷಿಸಲಾಯಿತು. ಕಾನೂನು ಪ್ರಕ್ರಿಯೆ ವಿಳಂಬ. ಒಂಬತ್ತು ಮೃತ ದೇಹಗಳನ್ನು ಉತ್ತರ ಕಾಶಿಗೆ ತಂದು ಅಲ್ಲಿಯ ಸ್ಥಳೀಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಗುರುವಾರ ಮಧ್ಯಾಹ್ನವೇ ಡೆಹ್ರಾಡೂನ್ಗೆ ತರಲಾಗಿತ್ತು. ಉತ್ತರಾಖಂಡದ ಮುಖ್ಯ ಕಾರ್ಯದರ್ಶಿ ರಾಧಾ ಕುತರಿ, ವಿಪತ್ತು ನಿರ್ವಹಣೆ ಕಾರ್ಯದರ್ಶಿ ರಂಜಿತ್ ಸಿಂಹ ಅವರನ್ನು ಭೇಟಿಯಾಗಿ ಕೃಷ್ಣ ಬೈರೇಗೌಡ ಅವರು ಧನ್ಯವಾದ ಸಲ್ಲಿಸಿ ಶವಗಳನ್ನು ಬೆಂಗಳೂರಿಗೆ ಸಾಗಿಸಲು ವಿಶೇಷ ವಿಮಾನ ವ್ಯವಸ್ಥೆ ಮಾಡುವಂತೆ ಕೋರಿತ್ತು. ಅದಕ್ಕೆ ಅವರು ಒಪ್ಪಿಗೆಯನ್ನು ಸೂಚಿಸಿದರು. ಶವಗಳು ವಾಸನೆ ಬರದಂತೆ ಎಂಬಾಮಿಂಗ್ ಸಹ ನಡೆಸಲಾಯಿತು. ಆದರೆ ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಲು ಹೆಚ್ಚು ಸಮಯಾವಕಾಶ ಆಗುವುದರಿಂದ ವಿಶೇಷ ವಿಮಾನದ ವ್ಯವಸ್ಥೆ ಮಾಡಿಕೊಳ್ಳಲು ಸಾಧ್ಯವಾಗದೆ ಮೃತದೇಹಗಳನ್ನು ಆಂಬ್ಯುಲೆನ್ಸ್ಗಳ ಮೂಲಕ ದೆಹಲಿ ವಿಮಾನ ನಿಲ್ದಾಣಕ್ಕೆ ಸಾಗಿಸಲಾಗಿದೆ. ಶುಕ್ರವಾರ ಬೆಳಿಗ್ಗೆ ದೆಹಲಿ ಬೆಂಗಳೂರು ವಿಮಾನದಲ್ಲಿ ಪಾರ್ಥಿವ ಶರೀರವನ್ನು ರವಾನಿಸಲು ಸ್ಥಳ ಕಾಯ್ದಿರಿಸಲಾಗಿದೆ. ರಾಜ್ಯದ ಇಪ್ಪತ್ತೆರಡು ಚಾರಣಿಗರ ತಂಡ ಮೇ ಇಪ್ಪತ್ತೆಂಟರಂದು ಟ್ರೆಕ್ಕಿಂಗ್ಗೆಂದು ಉತ್ತರಾಖಂಡಕ್ಕೆ ತೆರಳಿತ್ತು. ಜೂನ್ ನಾಲ್ಕರಂದು ಬೆಳಿಗ್ಗೆ ಉತ್ತರಕಾಶಿಯಿಂದ ಮೂವತ್ತೈದು ಕಿಲೋಮೀಟರ್ ದೂರದ ಅತ್ಯಂತ ಕಠಿಣ ಹಾದಿಯ ಸಹಸ್ರ ಎತ್ತರದ ಪ್ರದೇಶದಲ್ಲಿ ಚಾರಣ ನಡೆಸಿತು. ಗಮ್ಯಸ್ಥಾನ ತಲುಪಿ ಮಧ್ಯಾಹ್ನ ಶಿಬಿರಕ್ಕೆ ಹಿಂದಿರುಗಬೇಕಾದರೆ ಹಿಮಗಾಳಿಯಿಂದ ಅಪಾಯಕ್ಕೆ ಸಿಲುಕಿ ಒಂಬತ್ತು ಮಂದಿ ಮೃತಪಟ್ಟರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.